ಬೆನ್ನೆಲುಬಾಗಿ ನಿಂತು ನಮ್ಮನ್ನು ಮುನ್ನಡೆಸ್ತಾ ಇರೋದು ತುಂಬ ಹೆಮ್ಮೆಯ ವಿಷಯ. ಹಾಗಾಗಿ ಈ ಒಂದು ವರ್ಷದಲ್ಲಿ ಅನೇಕ ಸಾಧನೆಗಳನ್ನು ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಆಯೋಜನೆ ಮಾಡಲು ನಮ್ಮ ಪಲ್ಲಕ್ಕಿ ಸ್ವಾಮೀಜಿ ಗುರುಗಳು ಮತ್ತು ಕಾಲಜ್ಞಾನ ಗುರುಗಳು ಮತ್ತು ಅನು ಅಮ್ಮನವರು ಮತ್ತು ಅನೇಕ ಗಣ್ಯರು ಎಲ್ಲ ಒಂದು ಪ್ರೇರೇಪಣೆಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈಗ ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತಂದ್ರೆ, ರೈತ ಸಂಘಟನೆ ಕೇವಲ ಹೋರಾಟಕ್ಕೆ ಸೀಮಿತವಾಗಬಾರದು, ಅದು ಏನಾದರೂ ಒಂದು ರೈತರಿಗೆ ದಾರಿದೀಪವಾಗಬೇಕು. ಮತ್ತು ಕೃಷಿಯಲ್ಲಿ ಏನು ಈಗ 2020ರಿಂದ 25ನೇ ಇಸ್ವಿಯಲ್ಲಿ 30% ಕೃಷಿಕರು ವ್ಯವಸಾಯವನ್ನು ತೊರೆದು ಸಿಟಿಗಳಿಗೆ ಬರ್ತಾ ಇದ್ದಾರೋ, ಅದನ್ನು ತಡೆಯುವ ನಿಟ್ಟಿನಲ್ಲಿ ಏನಾದರೂ ಒಂದು ಪ್ರಯತ್ನ ಮಾಡಬೇಕು ಈ ಸಂಘಟನೆಯಿಂದ ಅಂತ ಹೇಳಿ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘವನ್ನು ಸ್ಥಾಪನೆ ಮಾಡಿ ನಮ್ಮ ಪ್ರಕಾಶ್ ಅವರ ರಾಜ್ಯಾಧ್ಯಕ್ಷರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮ ಸಂತೋಷ್ ಹೆಗಡೆಯವರ ಮುಂದಾಳತ್ವದಲ್ಲಿ ಈ ಒಂದು ಯೋಜನೆಯನ್ನ ಕಾರ್ಯವನ್ನು ಮಾಡ್ತಾ ಇದ್ವಿ. ಈ ಒಂದು ವರ್ಷದಲ್ಲಿ ನಾವು ಏನೇನು ಸಾಧನೆ ಮಾಡಿದೀವಿ ಅಂತಂದ್ರೆ, ಯಾವುದು ಇನ್ನು ಅಂಬೆಗಾಲು ಇಡ್ತಾ ಇದೀವಿ. ಯಾಕೆ ಅಂದ್ರೆ ನಮ್ಮ ಸಂತೋಷ್ ಹೆಗಡೆಯವರ ಮಾರ್ಗದರ್ಶನ ಏನು ಹೇಳ್ತಾರೋ ಅದ್ರ ಪ್ರಕಾರ ನಾವು ನಡೆದುಕೊಳ್ತಾ ಇದ್ವಿ. ಒಂದು ಹೆಮ್ಮೆಯ ವಿಷಯ ಅಂತಂದ್ರೆ, ಕೇವಲ ಒಂದು 2 ತಿಂಗಳ ಹಿಂದೆ ಹೊಸಪೇಟೆಯಲ್ಲಿ ವಿಜಯನಗರ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಆಗಬೇಕು ಅಂತ ಹೇಳಿ ನಾವು ಸಂತೋಷ್ ಹೆಗಡೆಯವರ ಒಂದು ನೇತೃತ್ವದಲ್ಲಿ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಹಂಪಿಯಿಂದ ಹೊಸಪೇಟೆವರೆಗೂ ಪಾದಯಾತ್ರೆಯನ್ನು ಹಮ್ಮಿಕೊಂಡು ಪಾದಯಾತ್ರೆಯನ್ನ ಹಮ್ಮಿಕೊಂಡಾಗ ನಮ್ಮ ಸಂತೋಷ್ ಹೆಗಡೆಯವರೇ ಚಾಲನೆ ಕೊಟ್ಟು ಆ ಕಾರ್ಯಕ್ರಮಕ್ಕೆ ಬಂದಿದ್ರು. ಅವರ ಏನು ಅಲ್ಲಿ ಹಂಪಿಯಲ್ಲಿ ಹೆಜ್ಜೆ ಇಟ್ಟರು, ಆ ಒಂದು ಹೆಜ್ಜೆ ಆ ಇಡೀ ಏರಿಯಾವನ್ನೇ, ಆ ಇಡೀ ಜಿಲ್ಲೆಯನ್ನೇ ಗಡಗಡ ನಡುಗಿತು. ಏನ್ ಸಂತೋಷ್ ಹೆಗಡೆಯವರು ಬಂದಿದ್ದಾರೆ ಈ ಒಂದು ಸಂದರ್ಭದಲ್ಲಿ ಪಾದಯಾತ್ರೆಯಲ್ಲಿ ಸಂತೋಷ್ ಹೆಗಡೆಯವರು ಉಪಸ್ಥಿತರದಿರಲ್ಲ ಹೆಂಗೆ ಅಂತ ಹೇಳಿ ಬಂದ್ರು. ಇಡೀ ಸರ್ಕಾರ ಕೇವಲ 2 ತಿಂಗಳಲ್ಲಿ ಸಾಧನಾ ಸಮಾವೇಶ ಮಾಡಿದ್ರು ಹೊಸಪೇಟೆಯಲ್ಲಿ, ಅಲ್ಲೇ ಘೋಷಣೆ ಮಾಡಿದ್ರು ಸಕ್ಕರೆ ಕಾರ್ಖಾನೆಯನ್ನು ಕೆಲವೇ ತಿಂಗಳುಗಳಲ್ಲಿ ಪ್ರಾರಂಭ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಅಂದ್ರೆ ಅವರ ಒಂದು ವ್ಯಕ್ತಿತ್ವ ಹೇಗೆ ಅಂತಂದ್ರೆ, ಏನಾದ್ರೂ ಒಂದು ಹಿಡಿದ ಕೆಲಸವನ್ನು ಮಾಡಬೇಕು ಅನ್ನೋದಾದ್ರೆ ಖಂಡಿತವಾಗ್ಲೂ ಆ ಕೆಲಸ ಆದೇ ಆಗುತ್ತೆ. ಅದು ನಮ್ಮಂತ ನಿಮ್ಮಂತ ಎಲ್ಲ ಹಿರಿಯರಿಗೂ ಸ್ಫೂರ್ತಿ. ಅವರು 87 ವರ್ಷದಲ್ಲಿ ಹೊಸಪೇಟೆಗೆಲ್ಲ ಬಂದು ಕಾಲ್ನಡಿಗೆಯಲ್ಲಿ ಪಾಲ್ಗೊಂಡು ಆ ಒಂದು ರೈತರಿಗೆ ಅಲ್ಲೇನು ತುಂಗಭದ್ರಾ ಅಚ್ಚುಕಟ್ಟು ಪ್ರದೇಶದಲ್ಲಿ ಸುಮಾರು ಸಾವಿರಾರು ಎಕರೆ ಕಬ್ಬನ್ನು ಸಾಗಿಸುವಂತಹ ರೈತರಿಗೆ ತೊಂದರೆ ಆಗ್ತಾ ಇದೆ. ಇಲ್ಲಿ ಕಬ್ಬಿನ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮುಚ್ಚಿ ಹೋಗಿ ಹಲವಾರು ವರ್ಷಗಳಾಯಿತು. ಇದನ್ನು ಏನಾದರೂ ಮಾಡಿ ನಾವು ಪ್ರಾರಂಭ ಮಾಡಬೇಕಾದ್ರೆ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು ಅಂತ ನಾವು ಸಂತೋಷ್ ಹೆಗಡೆ ಅವ್ರನ್ನ ಕೇಳ್ಕೊಂಡಾಗ ನಾನು ಬರ್ತೀನಿ, ನೀವು ಪ್ರಾರಂಭ ಮಾಡಿ ಅಂತ ಹೇಳಿದರು. ಆಗ ಈಗ ಹಲವಾರು ಉದ್ಯಮಿಗಳು, ಒಬ್ಬರಲ್ಲ, ಸರ್ಕಾರ ಮತ್ತು ಉದ್ಯಮಿಗಳು ಕೂಡ ಹೊಸಪೇಟೆಯಲ್ಲಿ ಸಕ್ಕರೆ ಕಾರ್ಖಾನೆಯನ್ನು ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಮುಂದೆ ಬರ್ತಾ ಇದ್ದಾರೆ. ಅಂದ್ರೆ ರೈತರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ನೋಡಿ, ಯೋಚನೆ ಮಾಡಿ, ಎಷ್ಟೊಂದು ಸುಮಾರು 20-30 ವರ್ಷಗಳ ಕಾಲ ಹೋರಾಟ ಮಾಡಿದ್ರು ಆಗದಂತಹ ಕೆಲಸ ನಮ್ಮ ಸಂತೋಷ್ ಹೆಗಡೆ ಸರ್ ಕಾಲಿಟ್ಟ ಕ್ಷಣದಿಂದಲೇ ಜಾರಿಯಾಗುವಂತಹ ಯೋಜನೆ ಜಾರಿ ಆಯಿತು. ಅಂದ್ರೆ ಅಂತಹ ಒಂದು ವ್ಯಕ್ತಿತ್ವವುಳ್ಳ ಒಂದು ವ್ಯಕ್ತಿಗಳು ನಮ್ಮ ಜೊತೆ ಇದ್ದಾರಲ್ಲ, ಅದು ನಮಗೆ ಹೆಮ್ಮೆ. ಯಾಕಂದ್ರೆ ಕೃಷಿಯಲ್ಲಿ ಇವತ್ತು ಏನಾಗಿದೆ, ಕೃಷಿ ಅಂದ್ರೇನೆ ಬೇಡ, ವ್ಯವಸಾಯ ಅಂದ್ರೇನೆ ಬೇಡ, ಎಲ್ಲರೂ ಕೂಡ ಸಿಟಿಗೆ ಬರುವಂತಹ ಪರಿಸ್ಥಿತಿ ಉದ್ಭವ ಆಗಿರೋದ್ರಿಂದ ನಾವು ನಮ್ಮ ಅಖಿಲ ಕರ್ನಾಟಕ ಕಿಸಾನ್ ಜಾಗೃತಿ ಸಂಘದಿಂದ ಪ್ರತಿ ಹಳ್ಳಿಗಳಲ್ಲಿ ಜಾಗೃತಿ ಮೂಡಿಸಿ ಕಡಿಮೆ ಖರ್ಚಿನಲ್ಲಿ ವ್ಯವಸಾಯವನ್ನು ಮಾಡಿ ರೈತ ಲಾಭದಾಯಕವಾಗಿ ಬೆಳಿಬೇಕು ಅನ್ನೋದನ್ನ ಇವತ್ತು ನಮ್ಮ ಸಂತೋಷ್ ಅವರ ಕೈಯಿಂದ ರೈತ ರಥಯಾತ್ರೆಗೆ ಚಾಲನೆಯನ್ನು ಕೊಡ್ತಾ ಇದ್ದೀವಿ. ಆ ರಥಯಾತ್ರೆ ಇಡೀ ರಾಜ್ಯದ ಪ್ರತಿ ಹಳ್ಳಿಗೂ ಹೋಗುತ್ತೆ. ಆ ಪ್ರತಿ ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ, ವೈಯಕ್ತಿಕವಾಗಿರ್ಬೋದು, ಅಲ್ಲಿ ಏನಾದರೂ ಜಾಗಗಳ ಸಮಸ್ಯೆ ಇರ್ಬೋದು, ಹೊಲಕ್ಕೆ ಹೋಗೋಕ್ಕೆ ದಾರಿ ಇಲ್ಲದ ಸಮಸ್ಯೆ ಇರ್ಬೋದು, ಹಲವಾರು ವರ್ಷಗಳಿಂದ ಯಾರ್ದೋ ಪಾಣಿ ಆಗದೆ ಇರ್ತಕ್ಕಂಥದ್ದು ಇರ್ಬೋದು, ಮತ್ತೆ ಅಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆಗಳು ಇರ್ಬೋದು, ಇವೆಲ್ಲವನ್ನ ಕ್ರೋಢೀಕರಿಸಿ ನಮ್ಮ ವಾಹನದಲ್ಲಿ ಒಂದು ಪಾಂಪ್ಲೆಟ್ಸ್ ಅನ್ನ ಕೊಟ್ಟಿರ್ತೀವಿ. ಅದರಲ್ಲಿ ಬರೆದು ಆ ಡಬ್ಬಿಯಲ್ಲಿ ಹಾಕ್ತಾರೆ. ಒಂದು ಜಿಲ್ಲೆಯಲ್ಲಿ ಇಡೀ ಜಿಲ್ಲೆ ಸುತ್ತರಿದು ಒಂದು ದಿನ ಜಿಲ್ಲಾ ಕೇಂದ್ರದಲ್ಲಿ ಉಸ್ತುವಾರಿ ಸಚಿವರುಗಳು ಮತ್ತು ತಹಸೀಲ್ದಾರರು, ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ನ್ಯಾಯಮೂರ್ತಿಗಳು ಮತ್ತು ಅನೇಕ ನಮ್ಮ ಪೊಲೀಸ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಬಂದಿದ್ದಾರೆ, ಅಂಥವ್ರನ್ನು ಕರೆದು, ಮತ್ತೆ ಇನ್ನೂ ನ್ಯಾಯವಾದಿಗಳು ಮತ್ತು ಅನೇಕ ನಮ್ಮ ಪ್ರಗತಿಪರ ಚಿಂತಕರು ಬಂದಿದ್ದಾರೆ. ಇವ್ರನ್ನೆಲ್ಲ ಸೇರಿಸಿ ಜನತಾ ನ್ಯಾಯಾಲಯದ ಮುಂದೆ ಆ ಒಂದು ಏನು ರೈತರಿಂದ ಕ್ರೋಢೀಕರಿಸಿರ್ತೀವೋ ಆ ಒಂದು ಸಂಕಷ್ಟಗಳನ್ನು ಏನೇನಿದೆ ಮನೆ ಮುಂದೆ ಈ ಮನೆ ಮನೆಗೆ ಹೋಗಿ ಮಾಡೋಕ್ಕಾಗೋದಿಲ್ಲ, ಅದನ್ನ ಕ್ರೋಢೀಕರಿಸಿರ್ತಕ್ಕಂಥದ್ದನ್ನ ಜನತಾ ನ್ಯಾಯಾಲಯದ ಮುಂದೆ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಸಂತೋಷ್ ಸರ್ ಅವರ ನೇತೃತ್ವದಲ್ಲಿ ಆ ಒಂದು ಯೋಜನೆಗಳು, ಆ ಒಂದು ಏನು ಕಷ್ಟ ಕಾರ್ಪಣ್ಯಗಳಂತ ಹೇಳ್ಕೊಂಡು ನಮ್ಮ ರೈತರು ಆ ಒಂದು ಡಬ್ಬೆಯಲ್ಲಿ ಹಾಕಿರ್ತಾರಲ್ಲ, ಅವ್ರನ್ನೂ ಕೂಡ ಕರೆಸಿ ರೈತರ ಸಮ್ಮುಖದಲ್ಲಿ ಇಡೀ ಜಿಲ್ಲೆಯಲ್ಲಿ ಎಲ್ಲರ ಕಷ್ಟಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಇವತ್ತು ರೈತ ರಥ ಯಾತ್ರೆಗೆ ಚಾಲನೆ ಕೊಡ್ತಾ ಇದೀವಿ.